ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇಂದಿನ ವಿಡಿಯೋ ರಥಸಪ್ತಮಿಯ ಬಗ್ಗೆ, ಅಂದರೆ 2025 ಫೆಬ್ರವರಿ 4ನೇ ತಾರೀಕು ಬರ್ತಾ ಇರುವ ಮಾಘ ಮಾಸದ ರಥಸಪ್ತಮಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸಪ್ತಮಿ ತಿಥಿ ನಾಳೆ ಎಷ್ಟು ಗಂಟೆಗೆ ಪ್ರಾರಂಭವಾಗುತ್ತೆ ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದ 4:37 ಪ್ರಾರಂಭವಾಗುತ್ತೆ ಸಪ್ತಮಿ ತಿಥಿ. ಹಾಗೆ ಫೆಬ್ರವರಿ 5ನೇ ತಾರೀಕು ಮಧ್ಯರಾತ್ರಿ 2:30 ಸಪ್ತಮಿ ತಿಥಿ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಅಲ್ಲಿಗೆ ಸೂರ್ಯದೇವರು ಇಂದಿನಿಂದ ದಕ್ಷಿಣಾಯಣವನ್ನು ಮುಗಿಸಿ ಉತ್ತರಾಯಣದ ಕಡೆಗೆ ತಮ್ಮ ಪಯಣವನ್ನು ಮುಂದುವರಿಸ್ತಾರೆ ಸ್ನೇಹಿತರೆ. ಅಲ್ಲಿಗೆ ಉತ್ತರಾಯಣ ಪುಣ್ಯಕಾಲ ಶುರುವಾಗುತ್ತೆ. ಸೂರ್ಯನ 7 ಕುದುರೆಗಳು 7 ವಾರಗಳನ್ನು ಪ್ರತಿನಿಧಿಸುತ್ತೆ. ಹಾಗೆ ಈ ಸಮಯದಲ್ಲಿ ಮೇಷದಿಂದ ಮೀನದವರೆಗೆ 12 ರಾಶಿಗಳಲ್ಲೂ ಸೂರ್ಯನ ಸಂಚಾರವಿರುತ್ತೆ. ರಥಸಪ್ತಮಿ ದಿನದಂದಷ್ಟೇ ಅಲ್ಲ, ಸೂರ್ಯದೇವರ ಆರಾಧನೆಯನ್ನು ದಿನನಿತ್ಯ ಮಾಡೋದ್ರಿಂದ ಉತ್ತಮ ಆರೋಗ್ಯ, ಉತ್ತಮ ಸಂತಾನ, ಉತ್ತಮ ಯಶಸ್ಸು ಸಿಗುತ್ತೆ ಸ್ನೇಹಿತರೆ. ನಾವು ಸೂರ್ಯದೇವರ ಆರಾಧನೆ ಮಾಡಿದರೆ ಜೀವನದ ತುಂಬೆಲ್ಲ ಸರ್ವಶ್ರೇಷ್ಠ ಫಲಗಳು ಜೀವನದುದ್ದಕ್ಕೂ ನಮಗೆ ಸಿಗ್ತವೆ. ರಾವಣನನ್ನು ಸಂಹರಿಸುವ ಮೊದಲು ಸೂರ್ಯದೇವರನ್ನ ಪೂಜಿಸಿ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡಿ ರಾವಣನನ್ನು ಓದಿಸಲು ಶ್ರೀರಾಮನಿಗೆ ಶೀಘ್ರವೇ ಸಾಧ್ಯವಾಗುತ್ತೆ ಸ್ನೇಹಿತರೆ. ಈ ಸೃಷ್ಟಿಯ ಅಳಿವು ಉಳಿವು ಸೂರ್ಯನ ಬೆಳಕು ಮತ್ತು ಶಕ್ತಿಯನ್ನೇ ಅವಲಂಬಿಸಿದೆ. ನಮ್ಮ ಜಾತಕದಲ್ಲಿ ಸೂರ್ಯಗ್ರಹದ ಬಲವಿದ್ದರೆ ಗೌರವ, ಪ್ರಗತಿ, ಖ್ಯಾತಿ, ಆರೋಗ್ಯ, ಉತ್ತಮ ಸಂತಾನ ಸಿಗತ್ತೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯೇ ರಥಸಪ್ತಮಿಯಾಗಿದೆ. ಈ ದಿನವನ್ನು ಆರೋಗ್ಯ ಸಪ್ತಮಿ, ಅಚಲ ಸಪ್ತಮಿ ಅಂತ ಕೂಡ ಕರೀತಾರೆ. ಈ ದಿನ ಮಾಡಿದ ಸೇವೆಯಿಂದ ನಮಗೆ ಸಿಗುವ ಪುಣ್ಯಗಳು ಅಚಲವಾಗಿಯೇ ಉಳಿದುಕೊಳ್ತವೆ. ಕಶ್ಯಪ ಮುನಿ ಹಾಗೂ ಅದಿತಿ ದೇವಿಯ ಪುತ್ರನಾಗಿ ಜನಿಸಿದ್ದು ಹಾಗೆ ಉತ್ತರಾಯಣದ ಪುಣ್ಯಕಾಲದ ಪಯಣವನ್ನು ಶುರು ಮಾಡಿದ್ದು ಸ್ನೇಹಿತರೆ. ಅದಿತಿ ದೇವಿಯ ಪುತ್ರನಾದ ಸೂರ್ಯದೇವರನ್ನ ಆದಿತ್ಯ ಅಂತ ಹೇಳಿ ಕರೀಲಿಕ್ಕೂ ಇದೇ ಕಾರಣವಾಗಿದೆ. ರಥಸಪ್ತಮಿಯಂದೇ ತಮ್ಮ ರಥವನ್ನ ಉತ್ತರ ದಿಕ್ಕಿಗೆ ತಿರುಗಿಸಿ ಪಯಣವನ್ನು ಶುರು ಮಾಡ್ತಾರೆ. ಹಾಗಾಗಿ ಈ ರಥಸಪ್ತಮಿ ಉತ್ತರಾಯಣದ ಪುಣ್ಯಕಾಲವಾಗಿದೆ. ಈ ಉತ್ತರಾಯಣದ ಪುಣ್ಯಕಾಲದಲ್ಲಿ ನದಿ ಸ್ನಾನವಾಗಿರ್ಬೋದು, ದಾನ ಧರ್ಮದ ಸೇವೆಯಾಗಿರ್ಬೋದು, ಅದರದ್ದೇ ಆದ ಫಲ ವಿಶೇಷತೆಯನ್ನು ಪ್ರತಿಯೊಬ್ಬ ಮನುಷ್ಯನಿಗೆ ಕೊಡುತ್ತೆ. ಹಾಗೆ ತನ್ನ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ದಾರಿ ಕೂಡ ಮಾಡಿಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಬಿಳಿ ಎಕ್ಕೆಯ ಗಿಡವನ್ನು ಪೂಜಿಸೋದ್ರಿಂದ, ಹಾಗೆ ಬಿಳಿ ಎಕ್ಕೆಯ ಗಿಡದ ಎಲೆಗಳನ್ನು 7 ಎಲೆಗಳನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅವರು ಬೇರೆ ಬೇರೆಯಾಗಿ ಪ್ರತಿಯೊಬ್ಬರಿಗೂ 7 ಎಲೆಗಳನ್ನು ನಾವು 7 ಎಲೆಗಳನ್ನು ಉಪಯೋಗಿಸಿ ಸ್ನಾನವನ್ನು ಮಾಡ್ಕೊಳ್ಬೇಕು. ಒಂದು ತಲೆಯ ಮೇಲೆ, 2 ಭುಜದ ಮೇಲೆ, ಒಂದು ಹೊಕ್ಕಳ ಮೇಲೆ, 2 ಮೊಣಕಾಲ ಮೇಲೆ, ಹೀಗೆ 7 ಎಕ್ಕದ ಎಲೆಗಳನ್ನು ನಾವು ಬಳಸ್ಕೊಂಡು ಸ್ನಾನವನ್ನು ಮಾಡಿದರೆ ನಮ್ಮ ಮನಸ್ಸು ಹಾಗೂ ನಮ್ಮ ದೇಹ ಶುದ್ಧವಾಗತ್ತೆ. ಮನಸ್ಸಿನ ಖಿನ್ನತೆಯನ್ನು ದೂರ ಮಾಡುವ ಶಕ್ತಿ ಈ ಎಕ್ಕದ ಗಿಡಕ್ಕೆ ಇದೆ. ಹಾಗೆ ದೇಹದಲ್ಲಿರುವ ಚರ್ಮದ ವ್ಯಾಧಿಗಳನ್ನು ನಿವಾರಣೆ ಕೂಡ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎಕ್ಕದ ಗಿಡದ ಎಲೆಯನ್ನು ಬಳಸಿ ನಾವು ಸ್ನಾನವನ್ನು ಮಾಡೋದ್ರಿಂದ ಈ ದಿನ ಪುಣ್ಯ ಪ್ರಾಪ್ತಿಯಾಗೋದ್ರ ಜೊತೆಗೆ ರೋಗ ನಿವಾರಣೆ ಆಗುತ್ತೆ, ಮನಸ್ಸಿನಲ್ಲಿರುವ ಖಿನ್ನತೆಗಳು ದೂರವಾಗ್ತವೆ, ಆರೋಗ್ಯ ವೃದ್ಧಿಯಾಗತ್ತೆ, ಸಂಪತ್ಭರಿತವಾಗುತ್ತೆ ಆ ಮನುಷ್ಯನ ಜೀವನ, ಆರೋಗ್ಯ ವೃದ್ಧಿಯಾಗುತ್ತೆ. ಹಾಗಾಗಿ ಈ ರೀತಿ ನಾವು ಸ್ನಾನವನ್ನು ಮಾಡ್ಕೊಳ್ಬೇಕು ಪ್ರಾತಃ ಕಾಲದಲ್ಲಿ. ನಮ್ಮ ಮನೆಯಲ್ಲಿ 6 ಜನ ಇದ್ದೀವಿ ಅಂದರೆ 6 ಜನನು ಏಳೇಳು ಎಕ್ಕದ ಎಲೆಗಳನ್ನು ಪ್ರತ್ಯೇಕವಾಗಿ ಬಳಸ್ಕೊಂಡೇ ಸ್ನಾನವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ.
ನಂತರ ಸ್ನಾನ ಮಾಡಿದ ಮೇಲೆ ಆ ಎಕ್ಕದ ಎಲೆಗಳನ್ನು ಯಾರೂ ತುಳಿಯದಂಥ ಜಾಗದಲ್ಲಿ ಹಾಕ್ಬಿಡಿ. ಹಾಗೆ ಈ ದಿನ ನಾವು ಆದಿತ್ಯ ಹೃದಯದ ಪಾರಾಯಣವನ್ನು ಮಾಡಬೇಕು. ಎಕ್ಕದ ಗಿಡ ಎಲೆ ಸೂರ್ಯನ ರಶ್ಮಿಗಳ ಶಕ್ತಿಯಿಂದ ತುಂಬಿರುತ್ತೆ. ನಿನಗೆ ಅತ್ಯಂತ ಪ್ರಿಯವಾದ ಗಿಡ ಎಕ್ಕದ ಗಿಡವಾಗಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಎಕ್ಕದ ಎಲೆಗಳನ್ನು ಬಳಸಿ ಸ್ನಾನವನ್ನು ಮಾಡ್ಕೊಳ್ಬೇಕು. ಹಾಗೆ ಈ ದಿನ ನಾವು ಗೋಧಿಯನ್ನು ದಾನ ಮಾಡಬೇಕು. ಹಾಗೆ ಗೋಧಿಯಿಂದ ಮಾಡಿದ ಪಾಯಸವನ್ನು ಸೂರ್ಯದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ಒಂದು ತಾಮ್ರದ ತಂಬಿಗೆ ಇಲ್ಲ ಲೋಟದಲ್ಲಿ ಶುದ್ಧವಾದ ಜಲವನ್ನು ತುಂಬಿಕೊಳ್ಬೇಕು. ಕೆಂಪು ಬಣ್ಣದ ಹೂವು ಇಲ್ಲ ಎಕ್ಕೆ ಹೂಗಳನ್ನು ಇಟ್ಕೊಳ್ಬೇಕು ಪೂಜೆಗಾಗಿ. ಹಾಗೆ ಧೂಪ, ದೀಪ, ಊದ್ಬತ್ತಿ, ಹಾಗೆ 2 ತುಪ್ಪದ ದೀಪವನ್ನು ಇಟ್ಕೊಳ್ಬೇಕು. ಜೊತೆ ಗಂಧ, ಅರಿಶಿನ, ಕುಂಕುಮ ಯಾವ ರೀತಿ ನಾವು ಪೂಜೆಗೆ ರೆಡಿ ಮಾಡ್ಕೊಳ್ತೀವಲ್ವ ತಟ್ಟೆಯನ್ನು, ಆ ರೀತಿ ತಟ್ಟೆಯನ್ನು ರೆಡಿ ಮಾಡಿಕೊಂಡು ನಾವು ಸೂರ್ಯ ಉದಯ ಆಗುವ ದಿಕ್ಕಿಗೆ ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸೂರ್ಯ ದೇವರನ್ನು ಮನದಲ್ಲಿ ಸ್ಮರಣೆ ಮಾಡ್ಕೊಳ್ತಾ ಸೂರ್ಯನಿಗೆ ನೀರನ್ನು ಚುಮುಕಿಸಿ ಅರಿಶಿನ, ಕುಂಕುಮ, ಗಂಧ, ಕೆಂಪು ಬಣ್ಣದ ಹೂವು, ಎಕ್ಕೆ ಹೂಗಳನ್ನು ಅರ್ಪಣೆ ಮಾಡಿ ತುಪ್ಪದ ದೀಪಗಳನ್ನು ಬೆಳಗಿಸಿ ಆರತಿ, ಧೂಪ, ದೀಪವನ್ನು ತೋರಿಸಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಸಾಧ್ಯವಾದರೆ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡಬೇಕು. ಹಾಗೆ 7 ಎಕ್ಕದ ಎಲೆಗಳನ್ನು ಬಳಸ್ಕೊಂಡು ತಟ್ಟೆಯಲ್ಲಿ 7 ಎಕ್ಕದ ಎಲೆಯ ಮೇಲೆ ಒಂದೊಂದು ಹಣತೆಯಂತೆ ಇಟ್ಟು ಅದರಲ್ಲಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ಎರಡೆರಡು ಬತ್ತಿಗಳಂತೆ ಹಾಕಿ ಆ ದೀಪವನ್ನು ಬೆಳಗಿಸಿ ಸೂರ್ಯನಿಗೆ ಆರತಿಯನ್ನು ಮಾಡಬೇಕು. ಸಂಜೆ ಆದರೂ ಇಲ್ಲ ಬೆಳಗ್ಗೆ ಆದರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡಿ ಸೂರ್ಯನ ನಾಮವನ್ನು 108 ಬಾರಿ ಜಪಿಸಿ. ನಮಗೆ ಯಾವುದೂ ನಾಮ ಬರೋದಿಲ್ಲ, ಮಂತ್ರ ಬರೋದಿಲ್ಲ ಅಂದರೆ ಓಂ ಸೂರ್ಯದೇವಾಯ ನಮಃ, ಓಂ ರವಿಯೇ ನಮಃ, ಓಂ ಭಾನವೇ ನಮಃ ಅಂತ ಹೇಳಿ ಈ ರೀತಿ ನೀವು ಸರಳವಾದ ಮಂತ್ರವನ್ನೇ 108 ಬಾರಿ ಹೇಳ್ಕೊಳ್ಬೋದು. ಸೂರ್ಯನ ಪೂಜೆ ಆದ ನಂತರ ನಮ್ಮ ಎರಡೂ ಕೈಗಳಲ್ಲಿ ಹಿತ್ತಾಳೆಯ ತಂಬಿಗೆಯಲ್ಲಿ ತುಂಬಿಟ್ಟ ಶುದ್ಧವಾದ ಜಲವನ್ನು ಕೈಯಲ್ಲಿ ಹಿಡಿದು ಅದನ್ನು ಅರ್ಘ್ಯದ ರೂಪದಲ್ಲಿ 3 ಸರಿ ನಾವು ಸೂರ್ಯನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೆಳಗೆ ಬಿಡಬೇಕಾಗತ್ತೆ. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿ ದೇವಾ ಜಗತ್ಪತೆ ಅಂತ ಮಂತ್ರವನ್ನು ಹೇಳ್ಕೊಳ್ತಾ ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿ ದೇವಾ ಜಗತ್ಪತೆ ಅಂತ ಹೇಳಿ ಸೂರ್ಯನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು ಜಪಿಸ್ತಾ ಅರ್ಘ್ಯವನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ತುಂಬ ಸರಳವಾಗಿಯೇ ಮಾಡ್ಕೊಳ್ರಿ, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ವಿಧಾನ ಗೊತ್ತಿಲ್ಲ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ಚಿಂತೆ ಮಾಡಬೇಡ್ರಿ. ಭಗವಂತನ ಚಿಂತನೆಯನ್ನು ನಾವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಿರ್ಮಲವಾದ ಮನಸ್ಸಿನಿಂದ ಹೇಗೆ ಮಾಡಿದರೂ ಆ ಭಗವಂತ ಒಲಿದೇ ಒಲಿತಾರೆ ಸ್ನೇಹಿತರೆ. ಹಾಗಾಗಿ ಸೂರ್ಯದೇವರ ಆರಾಧನೆಯನ್ನು ಮಾಡಿಕೊಡ್ರಿ. ಸೂರ್ಯದೇವರು ನಮಸ್ಕಾರ ಪ್ರಿಯರು. ಅವರಿಗೆ ನೀವು ಎಷ್ಟು ನಮಸ್ಕಾರ ಮಾಡ್ತೀರೋ ದಿನನಿತ್ಯ ಅಷ್ಟೇ ಅವರು ಪ್ರಸನ್ನರಾಗ್ತಾ ಹೋಗ್ತಾರೆ. ಹಾಗಾಗಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನೀವು ಈ ದಿನ 108 ನಮಸ್ಕಾರ ಇಲ್ಲ 7 ನಮಸ್ಕಾರಗಳನ್ನು ಸೂರ್ಯದೇವರಿಗೆ ಮಾಡ್ಕೊಳ್ಳಿ. 7 ಎಕ್ಕದ ಎಲೆಯನ್ನು ಬಳಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಈ ದಿನ ನೀವು ಸಾಧ್ಯವಾದರೆ 7 ಕೆಜಿಯಷ್ಟು ಗೋಧಿಯನ್ನು ಯಾರಾದರೂ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ತುಂಬ ಶ್ರೇಷ್ಠವಾದ ಫಲ ಸಿಗ್ತವೆ. ಅಂದ್ಕೊಂಡಿರುವ ಎಲ್ಲ ಕೆಲಸಗಳಲ್ಲಿ ಸಿದ್ಧಿಯಾಗತ್ತೆ. ಏನೇ ದೋಷಗಳಿದ್ರೂ, ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟ ಏನೇ ದೋಷಗಳಿದ್ರೂ ನಿವಾರಣೆ ಆಗ್ತವೆ. ಇದು ಅತ್ಯಂತ ಸರಳ ಪರಿಹಾರ. ಆದರೆ ಶೀಘ್ರವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು, ದೋಷಗಳನ್ನು ದೂರ ಮಾಡುತ್ತೆ ಸ್ನೇಹಿತರೆ. 7 ಕೆಜಿ ಗೋಧಿಯನ್ನು ದಾನವಾಗಿ ಕೊಡ್ರಿ.
ಹಾಗೆ 7 ಕೆಜಿ ಗೋಧಿಯನ್ನು ದಾನವಾಗಿ ಕೊಡೋಕ್ಕೆ ಆಗಲ್ಲ ಅಂದರು ನಿಮ್ಮ ಕೈಯಲ್ಲಿ 7 ಮುಷ್ಟಿಯಷ್ಟು ಗೋಧಿಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲವನ್ನು ಬೆರೆಸಿ ತುಪ್ಪವನ್ನು ಸವರಿ ಆ ಬೆಲ್ಲಕ್ಕೆ ಅದನ್ನು ಹಸಿವಿಗೆ ತಿನ್ನಿಸೋದ್ರಿಂದನೂ ಕೂಡ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕೆಲಸ ಕಾರ್ಯಗಳಲ್ಲಿರುವ ಅಡ್ಡಿ ಆತಂಕಗಳು, ಮದುವೆಯಲ್ಲಿರುವ ಸಂತಾನದಲ್ಲಿರುವ ಅಡ್ಡಿ ಆತಂಕಗಳು ಎಲ್ಲವೂ ನಿವಾರಣೆ ಆಗ್ತವೆ. ಹಾಗೆ ಆ ಮುಕ್ಕೋಟಿ ದೇವತೆಗಳ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ತುಂಬ ಕಷ್ಟ ಅಂತ ಹೇಳಿ ಅಂದ್ಕೊಂಡು ಶಾಸ್ತ್ರಬದ್ಧವಾಗಿ ಪೂಜೆ ಮಾಡೋದಿರುತ್ತೆ, ಹಾಗಾಗಿ ತುಂಬ ಕಷ್ಟ ಆಗುತ್ತೆ, ಅದು ನಮ್ಮಿಂದ ಆಗಲ್ಲ ಅಂತೇಳಿ ಎಷ್ಟೋ ಜನ ಪೂಜೆಗಳಿಂದ ಹಿಂದೆ ಸರಿದ್ಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಸರಳವಾಗಿ ಹೇಳ್ತಾ ಇದ್ದೀನಿ, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಒಳ್ಳೆಯ ಮನಸ್ಸಿನಿಂದ ಭಗವಂತನನ್ನು ನಾವು ಸ್ಮರಣೆ ಮಾಡಿಕೊಂಡ್ರು ಸಾಕು, ಅದು ಪೂಜೆ ಸೇವೆಯೇ ಆಗಿರುತ್ತೆ ಸ್ನೇಹಿತರೆ. ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿರಬೇಕು, ನಮ್ಮ ಕೈಲಾದಷ್ಟು ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ದಾರಿಯಲ್ಲಿ ಸಾಗಬೇಕು. ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನು ಮಾಡಿಕೊಂಡು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಾವು ಜೀವನದಲ್ಲಿ ಸಾಗ್ತಾ ಹೋದರೆ ನಮ್ಮ ಪ್ರಗತಿ ತನ್ನಿಂದ ತಾನೇ ಆಗತ್ತೆ. ಯಾಕಂದರೆ ಭಗವಂತ ಮೆಚ್ಚೋದೇ ನಮ್ಮ ಒಳ್ಳೆಯ ಗುಣಗಳ. ಯಾಕಂದರೆ ಭಗವಂತನ ಹತ್ರ ಎಲ್ಲ ರೀತಿಯ ವಸ್ತುಗಳಿದ್ದಾವೆ, ಅವರೇ ನಮಗೆಲ್ಲವನ್ನ ಕೊಟ್ಟಿದ್ದಾರಲ್ವ, ಮತ್ತೆ ಮರಳಿ ಅವರು ಅದನ್ನು ನಮ್ಮಿಂದ ಬಯಸೋದಿಲ್ಲ. ನಮ್ಮಿಂದ ಏನು ಬಯಸೋದಂದರೆ ಒಳ್ಳೆಯ ವ್ಯಕ್ತಿತ್ವದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಆ ಭಗವಂತ ಯಾವಾಗಲೂ ಬಯಸ್ತಾರೆ. ಹಾಗಾಗಿ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ಉದ್ದೇಶಗಳನ್ನು ಹೊಂದಿರುವ ಕರ್ಮಗಳನ್ನು ನಾವು ಮಾಡ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದ ಪೂರ್ತಿ ನಮಗೆ ಫಲಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ, ಪುಣ್ಯ ಕೂಡ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಅದರಲ್ಲೂ ಇಂಥ ಒಳ್ಳೆಯ ವಿಶೇಷವಾದ ದಿನಗಳಲ್ಲಿ ನಾವು ಮಾಡುವ ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಕರ್ಮ ಆಗಿರ್ಬೋದು, ಅವೆಲ್ಲವೂ ಪುಣ್ಯದ ರೂಪದಲ್ಲಿ ನಮ್ಮನ್ನು ಮರಳಿ ಬಂದು ಸೇರ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸರ್ವರಿಗೂ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಸರಳವಾಗಿಯೇ ಆದರೂ ಆಯಿತು, ನೀವು ಬೆಳಗ್ಗೆ ಆದಷ್ಟು ಬೇಗನೆ ಎದ್ದು ನಮ್ಮ ಒತ್ತಡ, ಚಿಂತೆ, ಸಮಸ್ಯೆಗಳನ್ನು ಒಂದು ಬದಿಗೆ ತಳ್ಳಿ ನಾವು ಪ್ರಕಾಶಮಾನವಾಗಿ ಬೆಳಗುತ್ತಿರುವ ಆ ಸೂರ್ಯದೇವರನ್ನು ಸರಳವಾಗಿ ಪೂಜೆ ಮಾಡ್ಕೊಳ್ಳೋಣ. ಸರಳವಾಗಿ ಪೂಜೆ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ಅವರನ್ನು ಆರಾಧನೆ ಮಾಡಿದರೆ ಖಂಡಿತವಾಗಿಯೂ ಸೂರ್ಯದೇವನ ಕೃಪೆ, ಅನುಗ್ರಹ, ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಬಿದ್ದರೆ ಸಾಕು. ಅವರ ಅನುಗ್ರಹ ಆಶೀರ್ವಾದದಿಂದ ಉತ್ತಮ ಆರೋಗ್ಯ, ಉತ್ತಮ ಸಂತಾನ, ಉತ್ತಮ ಯಶಸ್ಸು, ಗೌರವ, ಪ್ರಗತಿ, ಖ್ಯಾತಿ, ಆರೋಗ್ಯ ಎಲ್ಲವೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ರಥಸಪ್ತಮಿಯಾಗಿದೆ. ಹಾಗಾಗಿ ಈ ದಿನವನ್ನು ನಾವು ಆರೋಗ್ಯ ಸಪ್ತಮಿ, ಅಚಲ ಸಪ್ತಮಿ ಅಂತ ಕೂಡ ಕರಿತೀವಿ ಅಂತ ಹೇಳಿದ್ದೀವಿ. ಹಾಗಾಗಿ ನಾವು ಈ ದಿನ ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಏನೇ ಪ್ರಾರ್ಥನೆ ಮಾಡಿದ್ರು, ಏನೇ ಸೇವೆ ಮಾಡಿದ್ರು ಅದು ಅಚಲವಾಗಿ ಪುಣ್ಯದ ರೂಪದಲ್ಲಿ ನಮ್ಮ ಜೀವನದಲ್ಲಿ ಉಳ್ಕೊಳ್ಳುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.